ಎಂ.ಮoಜುನಾಥ್ ರವರು ಕೊಡತಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಮತ್ತು ಪ್ರಭಾರ ಅಧ್ಯಕ್ಷರಾಗಿ ಕೊಡತಿ ಗ್ರಾಮ ಪಂಚಾಯಿತಿಯನ್ನು ರಾಜ್ಯದಲ್ಲಿಯೇ ಮಾದರಿ ಗ್ರಾಮ ಪಂಚಾಯಿತಿ ಮಾಡುವ ನಿಟ್ಟಿನಲ್ಲಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಜನ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ವಿಶೇಷವಾಗಿ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಷ್ಟೋ ವರ್ಷಗಳಿಂದ ನೆನೆಗುಂದಿಗೆ ಬಿದ್ದಿದ್ದ ರಾಜಕಾಲುವೆ ಸಮಸ್ಯೆ ಸೇರಿದಂತೆ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿ ಹೊಸ ಹೊಸ ಕಾಮಗಾರಿಗಳನ್ನು ಕೊಡತಿ ಗ್ರಾಮ ಪಂಚಾಯಿತಿ ಪ್ರಭಾರ ಅಧ್ಯಕ್ಷರಾದ ಎಂ.ಮoಜುನಾಥ್ ರವರು ಕೈಗೆತ್ತಿಕೊಂಡು ಗ್ರಾಮಗಳನ್ನು ಅಭಿವೃದ್ಧಿಪಡಿಸುವ ಮೂಲಕ ಜನರಿಗೆ ನೀಡಿದ ಭರವಸೆಯಂತೆ ಈಡೇರಿಸುತ್ತಾ ಬರುತ್ತಿದ್ದು, ಜೊತೆಗೆ ಸರ್ವ ಸದಸ್ಯರನ್ನು ಜೊತೆಗೂಡಿಸಿಕೊಂಡು ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಸಮಸ್ಯೆಗಳ ಅನುಸಾರವಾಗಿ ಜನಪರ ಕಾರ್ಯಕ್ರಮಗಳನ್ನು ರೂಪಿಸುತ್ತಿರುವ ಜನಪ್ರಿಯ ನಾಯಕರಾದ ಎಂ.ಮoಜುನಾಥ್ ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕೊಡತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುಳ್ಳೂರು ಸತೀಶ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು.
ಏನು ಇವತ್ತು ನನ್ನ ಸ್ನೇಹಿತರು ಆದಂತಹ ಕೊಡತಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು, ಹಾಲಿ ಪ್ರಭಾರ ಅಧ್ಯಕ್ಷರಾದಂತಹ ಮಂಜುನಾಥರವರ ನಲವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಎಲ್ಲ ಗ್ರಾಮಗಳಲ್ಲೂ ಸರ್ವ ಸದಸ್ಯರ ಅಭಿಮಾ ಸಮ್ಮುಖದಲ್ಲಿ ಅವರು ಕೈಗೊಂಡಂತಹ ಕೆಲಸಗಳು ಜಾಸ್ತಿ ಇದೆ. ಎಷ್ಟೋ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ರಾಜಕಾಲುವೆಗಳನ್ನು ಇವತ್ತು ರಾಜಾರೋಷವಾಗಿ ಎಲ್ಲ ಗ್ರಾಮಗಳಲ್ಲೂ ರಾಜಕಾಲುವೆಗಳು ಮಾಡೋದಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅನ್ನೋದರಲ್ಲಿ ಅವರು ನುಡಿದಂತೆ ನಡೆಯುವಂತಹ ವ್ಯಕ್ತಿ ಅನ್ನೋದು ಈ ರಾಜಕಾಲುವೆ ಕಾಮಗಾರಿಗಳಲ್ಲಿ ಅವರು ಇದನ್ನು ನಾವು ನೆನೆಸ್ಬೋದಾಗಿದೆ. ಅದೇ ರೀತಿಯಾಗಿ ಜನಪರ ಕೆಲಸಗಳನ್ನು ಅವರು ಗ್ರಾಮ ಪಂಚಾಯಿತಿಯಲ್ಲಿ ಮಾಡ್ತಾನೆ ಬಂದಿದ್ದಾರೆ. ಯಾವುದೇ ಅಂತ ಅಂತಹ ಅರ್ಜಿಗಳು, ಕೆಲಸಗಳು ಏನಾಗಬೇಕು, ಅದು ಸಾರ್ವಜನಿಕರ ತೊಂದರೆಗಳು ಏನಾದರೂ ಅರ್ಜಿ ಬಂದರೆ ತತ್ಕ್ಷಣ ಅದನ್ನು ತಗೊಂಡು ಏನು ಅರ್ಜಿಗಳು ಬಂದಿದೆ ತೊಗೊಂಡು ಅವರಿಗೆ ಫೋನುಗಳು ಮಾಡುವಂತಹ ಮಾಡಿ ಮತ್ತು ಅವ್ರನ್ನ ಕರೆಸ್ಕೊಂಡು ಅವ್ರ ತೊಂದರೆ ಏನಿದೆ ಇಮ್ಡಿಯೇಟ್ಲಿ ಆ ಕೆಲಸನ ತಕ್ಷಣ ಆಗೋಂಥ ಕೆಲಸಗಳನ್ನು ಅವರು ಮಾಡಿಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವಳು ಅವರಿಗೆ ಒಳ್ಳೆಯ ಭವಿಷ್ಯ ಇದೆ ರಾಜಕೀಯದಲ್ಲಿ. ರಾಜಕೀಯ ಇನ್ನೂ ಉತ್ತುಂಗಕ್ಕೆ ಬೆಳೀಬೇಕು. ಯಾಕಂದರೆ ಎಲ್ಲ ಸಾರ್ವಜನಿಕರು ಅವರ ಕಷ್ಟಗಳಿಗೆ ಕೂಡಲೇ ಸ್ಪಂದಿಸುವಂತಹ ವ್ಯಕ್ತಿಯಾಗಿದ್ದಾರೆ. ಎಲ್ಲ ಮಾದರಿ ಎಲ್ಲ ಸಮಾಜ ಸಾಮಾಜಿಕ ಸಾಮೂಹಿಕ ಕೆಲಸಗಳನ್ನ ಅವರು ಮಾಡ್ಕೊತ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಕೊಡತಿ ಗ್ರಾಮ ಪಂಚಾಯತಿ ಎಲ್ಲರ ಪರವಾಗಿ ನಾನು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.